ಯಾವ ಪಾಪ ಮಾಡಿದರೆ ಎಂತಹ ಶಿಕ್ಷೆ? ಹಿಂದೂ ಧರ್ಮದ ಗರುಡ ಪುರಾಣದಲ್ಲಿದೆ ಯಾವ ಮಹಾಪಾಪಕ್ಕೆ ನರಕದಲ್ಲಿ ಯಾವ ಭಯಾನಕ ಶಿಕ್ಷೆ ಎಂದು. ಮಾಡಿದ ಪಾಪಗಳಿಗೆ ಅನುಗುಣವಾಗಿ ನರಕದಲ್ಲಿ ಶಿಕ್ಷೆಗಳನ್ನು ನೀಡಲಾಗುತ್ತದೆ. ಕೆಲವು ಪಾಪಗಳು ಮತ್ತು ಅವುಗಳಿಗೆ ಸಂಬಂಧಿಸಿದ ಶಿಕ್ಷೆಗಳು ಇಲ್ಲಿವೆ. ಒಬ್ಬ ವ್ಯಕ್ತಿಯು ಮರಣದ ನಂತರ ಸ್ವರ್ಗ ಅಥವಾ ನರಕಕ್ಕೆ ಹೋಗುತ್ತಾನೆ ಎಂಬ ನಂಬಿಕೆ ಇದೆ. ನರಕದಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಪಾಪಗಳಿಗಾಗಿ ಭಯಾನಕ ಶಿಕ್ಷೆಗೆ ಒಳಗಾಗುತ್ತಾನೆ ಎಂದು ಹೇಳಲಾಗುತ್ತದೆ. ಗರುಡ ಪುರಾಣದಲ್ಲಿ ನರಕದಲ್ಲಿನ ಶಿಕ್ಷೆ ಬಗ್ಗೆ ವಿವರವಾಗಿ ಹೇಳಲಾಗಿದೆ. ಅವುಗಳ ಬಗ್ಗೆ ಇಲ್ಲಿ ತಿಳಿಯಿರಿ. ಮರಣದ ನಂತರ ವ್ಯಕ್ತಿಯು ಸ್ವರ್ಗ ಅಥವಾ ನರಕಕ್ಕೆ ಹೋಗುತ್ತಾನೆ ಎಂದು ಹೇಳಲಾಗುತ್ತದೆ. ಯಾರಾದರೂ ಮರಣದ ನಂತರ ಏನು ಪಡೆಯುತ್ತಾರೆ ಎಂಬುದು ಆ ವ್ಯಕ್ತಿಯ ಕಾರ್ಯಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಗರುಡ ಪುರಾಣವು ಸಾವಿನ ನಂತರದ ಚಟುವಟಿಕೆಗಳನ್ನು ವಿವರಿಸುತ್ತದೆ. ಸಾವಿನ ನಂತರ ಆತ್ಮವು ಎಲ್ಲಿಗೆ ಹೋಗುತ್ತದೆ, ಅದಕ್ಕೆ ಏನಾಗುತ್ತದೆ, ಯಾವ ಕ್ರಿಯೆಗಾಗಿ ಅವನು ಯಾವ ರೀತಿಯ ಫಲವನ್ನು ಪಡೆಯುತ್ತಾನೆ, ಮರಣದ ನಂತರ ಒಬ್ಬ ವ್ಯಕ್ತಿಯು ಯಾವ ಶಿಕ್ಷೆಯನ್ನು ಪಡೆಯುತ್ತಾನೆ ಎಂಬುದನ್ನು ಇಲ್ಲಿ ನೀವು ತಿಳಿಯುವಿರಿ. ಒಂದು. ಯಾವ ವ್ಯಕ್ತಿ ತನ್ನ ಗಂಡ ಅಥವಾ ಹೆಂಡತಿಯನ್ನು ಬಿಟ್ಟು ಅಕ್ರಮ ಸಂಬಂಧ ಬೆಳೆಸುತ್ತಾರೋ ಅಂಥವರಿಗೆ ನರಕಯಾತನೆ ಭೂಲೋಕದಲ್ಲೇ ಕಾದಿದೆ. ಎರಡು. ಸ್ತ್ರೀ ತನ್ನ ದೇಹವನ್ನು ಮುಚ್ಚಿಕೊಳ್ಳದೆ ಅರೆಬೆತ್ತಲೆ ಬಟ್ಟೆ ಧರಿಸಿದರೆ ಕಾಮುಕರ ಕಣ್ಣಿಗೆ ಬಲಿಯಾಗಿ ಸಾಕಷ್ಟು ತೊಂದರೆ ಅನುಭವಿಸಬೇಕಾಗುತ್ತದೆ. ಮೂರು. ಗಂಡ ಹೆಂಡತಿ ಸಂಭೋಗ ಮಾಡಿದ ನಂತರ ಬೆತ್ತಲೆ ಮಲಗಬಾರದು, ಅದು ನಿಷಿದ್ಧ ಎಂದು ಹಿರಿಯರು ತಿಳಿಸಿದ್ದಾರೆ. ನಾಲ್ಕು. ಹೆಣ್ಣನ್ನು ಕೊಂದವನು ಕುಷ್ಠರೋಗದಿಂದ ಬಳಲುತ್ತಾನೆ. ಇತರರ ಹಣವನ್ನು ಲೂಟಿ ಮಾಡುವವರನ್ನು ಯಮರಾಜನು ನರಕದಲ್ಲಿ ಹಗ್ಗದಿಂದ ಕಟ್ಟಿಕೊಲ್ಲುತ್ತಾನೆ. ಅವರು ಪ್ರಜ್ಞಾಹೀನರಾದರೆ ಅವರನ್ನು ಮತ್ತೆ ಪ್ರಜ್ಞೆಗೆ ತರಲಾಗುತ್ತದೆ ಮತ್ತು ಹೊಡೆಯಲಾಗುತ್ತದೆ. ಇತರರ ಸಂಪತ್ತನ್ನು ಆನಂದಿಸುವವರು ಮತ್ತು ಅವರ ಸಂತೋಷವನ್ನು ಕಸಿದುಕೊಳ್ಳುವವರನ್ನು ಹಾವುಗಳಿಂದ ತುಂಬಿದ ಬಾವಿಗೆ ತಳ್ಳಲಾಗುತ್ತದೆ. ಅದರಲ್ಲಿ ಅವರು ನರಳುತ್ತಲೇ ಇರುತ್ತಾರೆ. ಸ್ವಾರ್ಥಕ್ಕಾಗಿ ಜೀವಿಗಳನ್ನು ಕೊಲ್ಲುವ ಪಾಪಿಗಳನ್ನು ಬಿಸಿ ಎಣ್ಣೆಯಲ್ಲಿ ಕರಿಯಲಾಗುತ್ತದೆ. ಐದು. ಗರ್ಭಪಾತ ಮಾಡಿಸಿ ಶಿಶುಹತ್ಯೆ ಮಾಡಿದರೆ ಶಾಶ್ವತ ರೋಗದಿಂದ ಬಳಲುತ್ತಾರೆ. ಆರು. ಗಂಡನಿಗೆ ಬೆಲೆ ಕೊಡದ ಹೆಂಡತಿ ಬೇಗ ವಿಧವೆಯಾಗುತ್ತಾಳೆ. ತಮ್ಮ ಹಿರಿಯರನ್ನು ಗೌರವಿಸದ ಪಾಪಿಗಳನ್ನು ಬೆಂಕಿಯಲ್ಲಿ ಮುಳುಗಿಸಲಾಗುತ್ತದೆ ಮತ್ತು ಅವರ ಚರ್ಮ ಸುಲಿಯುವವರೆಗೂ ಅವರನ್ನು ಬಿಡುಗಡೆ ಮಾಡುವುದಿಲ್ಲ.
ತಮ್ಮ ಕೆಲಸವನ್ನು ಸರಿಯಾಗಿ ಮಾಡದ ಮತ್ತು ನಿರ್ಲಕ್ಷ್ಯ ತೋರುವವರ ದೇಹವನ್ನು ಹರಿತವಾದ ಚಾಕುವಿನಿಂದ ಸೀಳಲಾಗುತ್ತದೆ. ದುಷ್ಟ ಸ್ವಭಾವದವರು ಮತ್ತು ಇತರರನ್ನು ಹಿಂಸಿಸುವುದನ್ನು ಆನಂದಿಸುವವರನ್ನು ಒಂದು ಅಪಾಯಕಾರಿ ಪ್ರಾಣಿ ಮತ್ತು ಹಾವನ್ನು ಹೊಂದಿರುವ ಬಾವಿಗೆ ಎಸೆಯಲಾಗುತ್ತದೆ. ಏಳು. ಹೆಂಡತಿಯನ್ನು ಹೊದೆಯುವ, ಹಿಂಸಿಸುವ ಗಂಡ ಮುಂದಿನ ಜನ್ಮದಲ್ಲಿ ಕೆಟ್ಟ ಹುಳು ಆಗಿ ಹುಟ್ಟುತ್ತಾನೆ. ಮಹಿಳೆಯರೊಂದಿಗೆ ಲೈಂಗಿಕ ಕ್ರಿಯೆ ನಡೆಸಿ ನಂತರ ಅವರನ್ನು ಬಿಡುವ ಪುರುಷರನ್ನು ಮಲ ತುಂಬಿದ ಬಾವಿಗೆ ಎಸೆಯಲಾಗುತ್ತದೆ. ಸುಳ್ಳು ಪ್ರಮಾಣ ಮಾಡಿದ ಅಥವಾ ಸುಳ್ಳು ಸಾಕ್ಷಿ ನೀಡಿದ ಜನರ ದೇಹಗಳಿಗೆ ಬೆಂಕಿ ಹಚ್ಚಲಾಗುತ್ತದೆ ಮತ್ತು ಎತ್ತರದಿಂದ ಎಸೆಯಲಾಗುತ್ತದೆ. ಪ್ರಾಣಿಗಳನ್ನು ಬಲಿಕೊಟ್ಟವರು ಮತ್ತು ಅವುಗಳ ಮಾಂಸವನ್ನು ತಿಂದವರನ್ನು ಇಂತಹ ನರಕಕ್ಕೆ ಎಸೆಯಲಾಗುತ್ತದೆ. ಅಲ್ಲಿ ಅವರು ತಿಂದ ಎಲ್ಲ ಜೀವಿಗಳು ಇರುತ್ತವೆ ಮತ್ತು ಆ ಜೀವಿಗಳು ಅವರನ್ನು ಕಚ್ಚಿ ತಿಂದು ಬಿಡುತ್ತದೆ. ಎಂಟು. ತಂದೆ ತಾಯಿಗೆ ಬೆಲೆ ಕೊಡದ ಮಕ್ಕಳಿಗೆ ಮುಂದಿನ ಜನ್ಮದಲ್ಲಿ ಮಕ್ಕಳ ಭಾಗ್ಯ ಇರುವುದಿಲ್ಲ. ಒಂಬತ್ತು. ಮೋಸ ವಂಚನೆ ಮಾಡುವವರು ಮೂಕರಾಗಿ ಹುಟ್ಟುತ್ತಾರೆ. ಹತ್ತು. ಚಪ್ಪಲಿ, ಒಡವೆ, ವಸ್ತ್ರ, ಹಣವನ್ನು ಕದ್ದವರು ಕುರುಡರಾಗಿ ಹುಟ್ಟುತ್ತಾರೆ. ಚಿನ್ನ ಅಥವಾ ಇನ್ನಾವುದೇ ಲೋಹವನ್ನು ಕದಿಯುವವರನ್ನು ಬೆಂಕಿಯಲ್ಲಿ ಜೀವಂತವಾಗಿ ಸುಡಲಾಗುತ್ತದೆ. ಕೇವಲ ಸ್ವಾರ್ಥಕ್ಕಾಗಿ ಇತರರನ್ನು ಬಳಸುವವರನ್ನು ನರಕದಲ್ಲಿ ಕೀಟಗಳು ಮತ್ತು ಸರೀಸೃಪಗಳು ಜೀವಂತವಾಗಿ ತಿನ್ನುತ್ತವೆ. ತಮ್ಮ ಸಂಗಾತಿಯನ್ನು ಹೊರತುಪಡಿಸಿ ಬೇರೊಬ್ಬರೊಂದಿಗೆ ಲೈಂಗಿಕ ಕ್ರಿಯೆ ನಡೆಸುವ ಜನರ ಅಂಗಗಳನ್ನು ಬಿಸಿ ಕಬ್ಬಿಣದಿಂದ ಸುಡಲಾಗುತ್ತದೆ. ಹನ್ನೊಂದು. ಸುಳ್ಳನ್ನು ಹೇಳುವವರು ಕಿವುಡರಾಗಿ ಹುಟ್ಟುತ್ತಾರೆ. ಹನ್ನೆರಡು. ತಂಗಳು ಅನ್ನ ಕೊಡುವವರು, ವಿಷ ಕೊಡುವವರು ಹುಚ್ಚರಾಗಿ ಹುಟ್ಟುವರು. ಹದಿಮೂರು. ಗೋವನ್ನು ತನ್ನ ಕಾಲಿನಿಂದ ಒದ್ದವರು ಹುಟ್ಟು ಕುರುಡರಾಗಿ ಜನಿಸುವರು. ಹದಿನಾಲ್ಕು. ಕೆಟ್ಟ ಮಾತು, ಸುಳ್ಳು ಹೇಳುವವರು ತೊದಲು ಮಾತನಾಡುವರು. ಹದಿನೈದು. ಅನ್ನಕ್ಕೆ ಗೌರವ ಕೊಡದೆ ಯಾರು ಅತಿಯಾಗಿ ಅನ್ನವನ್ನು ಚೆಲ್ಲುವುದನ್ನು ಮಾಡುತ್ತಾರೋ ಅಂಥವರಿಗೆ ಮುಂದಿನ ಜನ್ಮದಲ್ಲಿ ಅನ್ನ ನೀರು ಸಿಗುವುದೇ ಇಲ್ಲ. ಹದಿನಾರು. ಇತರರ ಹಣವನ್ನು ದೋಚುವ ವ್ಯಕ್ತಿಗಳು ನರಕದಲ್ಲಿ ಕಠಿಣ ಶಿಕ್ಷೆಗಳನ್ನು ಅನುಭವಿಸುತ್ತಾರೆ. ಹದಿನೇಳು. ಹಿರಿಯರನ್ನು ಅವಮಾನಿಸುವವರು ನರಕದಲ್ಲಿ ಯಾತನೆಗಳನ್ನು ಅನುಭವಿಸುತ್ತಾರೆ. ಹದಿನೆಂಟು. ಅಮಾಯಕರನ್ನು ಕೊಲೆ ಮಾಡುವವರಿಗೆ ನರಕದಲ್ಲಿ ಅತ್ಯಂತ ಕಠಿಣ ಶಿಕ್ಷೆಗಳನ್ನು ನೀಡಲಾಗುತ್ತದೆ. ಇಪ್ಪತ್ತು. ಸ್ವಾರ್ಥಿ ಗಂಡ ಹೆಂಡತಿಯಾಗಿ ಒಟ್ಟಿಗೆ ವಾಸಿಸುವವರು ನರಕದಲ್ಲಿ ಸಂಕಟಗಳನ್ನು ಅನುಭವಿಸುತ್ತಾರೆ. ಇಪ್ಪತ್ತೊಂದು. ಗುರುವಿನ ಹೆಂಡತಿಯ ಮೇಲೆ ಕೆಟ್ಟ ದೃಷ್ಟಿ ಇಡುವವರು ನರಕದಲ್ಲಿ ತೀವ್ರ ಶಿಕ್ಷೆಗಳನ್ನು ಅನುಭವಿಸುತ್ತಾರೆ. ಇಪ್ಪತ್ತೆರಡು. ಪ್ರಾಣಿಗಳನ್ನು ಬಲಿಕೊಡುವವರು ನರಕದಲ್ಲಿ ಯಾತನೆಗಳನ್ನು ಅನುಭವಿಸುತ್ತಾರೆ. ಇಪ್ಪತ್ತ್ಮೂರು. ಅತ್ಯಾಚಾರ ಮಾಡುವವರಿಗೆ ನರಕದಲ್ಲಿ ಕಠಿಣ ಶಿಕ್ಷೆಗಳನ್ನು ನೀಡಲಾಗುತ್ತದೆ.
ಇಪ್ಪತ್ನಾಲ್ಕು. ಹೆಣ್ಣು ಭ್ರೂಣಹತ್ಯೆ ಮಾಡುವವರಿಗೆ ನರಕದಲ್ಲಿ ಕಠಿಣವಾದ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ. ಇಪ್ಪತ್ತೈದು. ಮಹಿಳೆಯರ ಮೇಲೆ ಕೆಟ್ಟ ದೃಷ್ಟಿ ಬೀರುವವರು ನರಕದಲ್ಲಿ ಭೀಕರವಾದ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ. ಇಪ್ಪತ್ತಾರು. ಕನ್ಯೆ ಅಥವಾ ಅಪ್ರಾಪ್ತ ಯುವತಿಯರಿಗೆ ಲೈಂಗಿಕ ದೌರ್ಜನ್ಯ ಮಾಡುವವರು ಮುಂದಿನ ಜನ್ಮದಲ್ಲಿ ಹೆಬ್ಬಾವಿನ ಮರಿಯಾಗಿ ಹುಟ್ಟುತ್ತಾರೆ. ಇವು ಕೆಲವು ಉದಾಹರಣೆಗಳು ಮಾತ್ರ. ಗರುಡ ಪುರಾಣದಲ್ಲಿ ಇನ್ನೂ ಅನೇಕ ಪಾಪಗಳು ಮತ್ತು ಅವುಗಳಿಗೆ ಸಂಬಂಧಿಸಿದ ಶಿಕ್ಷೆಗಳನ್ನು ವಿವರಿಸಲಾಗಿದೆ. ಗರುಡ ಪುರಾಣದ ಪ್ರಕಾರ ಯಾವ ಪಾಪಕ್ಕೆ ಯಾವ ಶಿಕ್ಷೆ ಎನ್ನುವುದರ ಸಂಪೂರ್ಣ ಮಾಹಿತಿ ಇಲ್ಲಿ ನೀಡಲಾಗಿದೆ. ಆದ್ದರಿಂದ ಈ ಭಯಂಕರ ಶಿಕ್ಷೆಗಳಿಂದ ತಪ್ಪಿಸಿಕೊಳ್ಳಲು ಯಾವುದೇ ರೀತಿಯ ತಪ್ಪುಗಳನ್ನು ಮಾಡದ ಹಾಗೆ ಎಚ್ಚರವಹಿಸಿ.
ಆದರೆ ಅದಕ್ಕೂ ಮೊದಲು ಲಕ್ಷ್ಮೀ ದೇವಿಯ ಆಶೀರ್ವಾದವು ನಿಮ್ಮ ಮೇಲೆ ಇರಬೇಕೆಂದು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ವಿವರ್ಸ್ ಲೋಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಲಕ್ಷ್ಮೀನಾರಾಯಣಾಯ ಎಂದು ಬರೆಯಿರಿ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಇನ್ನು ಹತ್ತಾರು ಜನರಿಗೆ ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.